ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನನ್ನ ಹೆಸರು ಸ್ಮಿತಾ ವಸ್ತ್ರದ ಅಂತ ಹೇಳಿ. ನಾನು ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಆಫೀಸರ್ ಆಗಿ ನೇಚರ್ ಆರ್ಗ್ಯಾನಿಕ್ಸ್ ಭೂಮಾತಾ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದು. ನಾವಿವತ್ತು ರಾಯಬಾಗ್ ತಾಲೂಕಿನ ಹಾರುಗೇರಿ ಎಂಬ ಗ್ರಾಮದ ಮುರುಗ್ಯಪ್ಪ ನಿಲಜಗಿ ಎಂಬ ರೈತರ ಹೊಲದಾಗ ಅದೀವ್ರಿ. ಇಲ್ಲಿ ನಾವ್ ಇವತ್ತು ಬರುದು ಒಂದ್ ಏನ್ ಕಾರಣಪ್ಪ ಅಂತಂದ್ರ, ಈ ರೈತರು ನಮ್ಮ ಭೂಮಾತಾ ಕಂಪ್ನಿಯ ಉತ್ಪನ್ನಗಳನ್ನು ಬಳಸ್ಯಾರ್ರಿ. ಈ ಉತ್ಪನ್ನಗಳು ಈ ರೈತರಿಗೆ ಯಾರ ಮೂಲಕ ತಲುಪಿತಂದ್ರ, ಶಿವಯೋಗಿ ಸಿದ್ದರಾಮೇಶ್ವರ FPO dealer ಆದಂತ ಸಂಜಯ್ ಸರ್ ಇಂದ ತಲುಪೈತ್ರಿ. ಇದ್ರ ಬಗ್ಗೆ ಒಂದು ಅನಿಸಿಕೆಯನ್ನ ರೈತರಿಗೆ ಆತು ಡೀಲರ್ಗೆ ಆತು ನಾವು ಕೇಳೋಣ ರೀ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನೀವು ಭೂಮಾತದು ಯಾವ ಉತ್ಪನ್ನಗಳನ್ನ ಇವ್ರಿಗೆ ಕೊಟ್ಟಿದ್ರಿ ಮತ್ತ ಅದರಿಂದ ಏನ್ ಅವ್ರ ಬದಲಾವಣೆ ಕಂಡ್ಕೊಂಡ್ರು, ಅದೊಂದ್ ಸ್ವಲ್ಪ ನಮ್ಗೆ ಹೇಳ್ತೀರಿ?
ನಮ್ಮಲ್ಲೇ ಬೇಸಲ್ ಡೋಸ್ ಆಗಿ ಇದನ್ ಕೊಟ್ಟಿದ್ದೇವ್ರಿ ನಾವು, ಕ್ಯಾಲ್ಗೇನ್ ರೀ ಅಂತ ಭೂಮಾತದ ಅಲ್ಗುರು ನೀಮ್ ಬರ್ತದಲ್ರಿ, ಅದು 10-26 ಹಾಕ್ಸಿದ್ವಿ. ಹಾಕ್ಸಾದ ಬಳಿಕ 25 ದಿನಕ್ಕ ಮೊಳಕೆ ಎಲ್ಲ ಅಗದಿ ಚಲೋ ಕಾಣಕತ್ತವ್ರಿ. ಆಮ್ಯಾಲ ಇವ್ರು ನಮ್ಮ ನಿಲ್ಜಿಗೆ ಅವ್ರು ಬಂದ್ರಿ ನಮ್ ಕಡೆ, ಇಲ್ರಿ ಮೊಳಕೆ ಎಲ್ಲ ಚಲೋ ಬಂದೈತಿ, ಮತ್ತೇನ್ರಿ ಔಷಧ ಕೊಡ್ರಿ ಅಂತಂದ್ರ ಅವ್ರು. ಕೊಟ್ಟಾಗ ನಮ್ದ ಜೀವಶಕ್ತಿ ಭೂಮಾತದ ಒಂದು ಔಷಧ ಅದ ರೀ, ಆ ಔಷಧ ಅವ್ರಿಗೆ ಕೊಟ್ಟಿವ್ರಿ. ಇದ್ ನೋಯ್ರಿ, ಅರ್ಧ 10 ಲೀಟರ್ ಇರ್ತೈತಿ ಅದು, 5 ಲೀಟರ್ ಬಿಟ್ಕೋರಿ, ಬಿಟ್ಕೊಂಡ್ ಆದ ಬಳಿಕ ಮತ್ತೊಮ್ಮೆ ಅರ್ಧ ಬಿಡಕ್ರ ಅಂತ ಹೇಳಿದ್ರಿ. ಬಿಟ್ಟ ಒಂದ್ 20 ದಿನಕ್ಕೆ ಮತ್ತೆ ಹೊಳ್ಳಿ ಬಂದ್ರ ಅವ್ರು, ಇಲ್ಲ ಮೊಳಕೆ ಎಲ್ಲ ಚಲೋ ಬಂದೈತ್ರಿ, ಮರಿನೂ ಚಲೋ ಬರ್ತೈತಿ, ಬರ್ರಿ ಬಂದ್ ನೋಡ್ ಬರ್ರಿ ಅಂತಂದ್ರು. ನಾವ್ ಮಾಡಿದ್ವು, ಬಂದ್ ನೋಡಿದಾಗ ಚಲೋ ಆಗಿತ್ರಲ್ಲ. ನಾವು ನೋಡಿದಾಗ ಎಲ್ಲಾ ಕಡೆ ಮರಿನೂ ಚಲೋ ಬಂದಿತ್ತು, ಕಲರು ಚಲೋ ಬಂದಿತ್ತು, ಅಗದಿ ಎಲ್ಲೆಲ್ಲ ಅಡಗಲಾಗಿ ಚಲೋ ಆಗಿತ್ರಿ ಅಂತ. ಆಮೇಲೆ ಅವ್ರ ಮತ್ ಹೊಳ್ಳಿ ರಿಟರ್ನ್ ಇಂದ ಬಿಡಂದ್ರಿ. ಬೀಡಂದಾಗ ಹೊಳ್ಳಿ ರಿಟರ್ನ್ ಬಿಟ್ರ ಅವ್ರು. ಬಿಟ್ಟ ಆದ ಬಳಿಕ ಹಂಗ ಹಂಗ ದಿನಗಳು ಕಳ್ದಂಗ ಕಳ್ದಂಗ ಅರ್ಶಿನ ಚಲೋ ಕೋತ್ ಹೋಯ್ತು. ಅದಕ್ಕಿಂತನು ನಾವ್ ಹೇಳೋಕ್ಕಿಂತನು ರೈತರ ಕಡೆ ಕೇಳಿಂದ್ರನ ಚಲೋ ಆಕತ್ತದ.
ನಾವ ಭೂಮಾತಾ ಜೀವಶಕ್ತಿ ಅನ್ನೋದು ಔಷಧ ಯೂಸ್ ಮಾಡಿದ್ರಿ. ಈಗ ಔಷಧ ಯೂಸ್ ಮಾಡಿದ್ರಿಂದ ನಮಗ ಮರಿನೂ ಚಲೋ ಅಂತತ್ರಿ, ಕಲರ್ ಚಲೋ ಅದತ್ರಿ, ಮುಂದೆ ಇಳುವರಿನೂ ಫುಲ್ ಇದನ್ನ ಐತ್ರಿ, ಮರಿನೂ ಹೊಡ್ಯಾಗೈತ್ರಿ. ಆದ್ರ ನಾವು ಐತ್ರಿ ಎಲ್ಲ. ಈಗ ನೀವು ನಾವು ಹೇಳೋದೈತಿ, ನಿಮ್ಗೆ ತೋರಿಸ್ತೀವಿ ಬರ್ರಿ ನಾವ್. ಆದ್ರ ಇದೆಲ್ಲ ಇಷ್ಟ ಇದೆಲ್ಲ ಇದ್ರ ಐತ್ರಿ, ಇದು ಮರಿ ಇಳ್ದೈತ್ರಿ, ಎಲ್ಲ ಆಗೈತ್ರಿ. ಇಲ್ಲಿ ಬೋಟು ಇಳಿಯಾಕತೈತಿ ನೋಡ್ರಿ ಅದ. ಇದು ನೋಡ್ರಿ ಇಲ್ಲಿ, ಇದು ಯಾಕೈತೈತ್ರಿ ಎಲ್ಲ. ಈ ನಮ್ಮನೆ ಇಷ್ಟ ಎಲ್ಲ ಚಲೋ ಐತ್ರಿ ಅದ ನೋಡ್ರಿ. ಈಗ ನಾವು ತೋರಿಸ್ತೀವಿ ಬರ್ರಿ ನಿಮ್ಗ, ನೀವ ನೋಡ್ಬರ್ರಿ. ಈಗ ಹೇಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಮರಿನೂ ಇಳದೈತ್ರಿ ಎಲ್ಲ, ಅರ್ಶಿನ ಆಗತೈತ್ರಿ. ಇದು ನೋಡ್ರಿ ಅದೆಲ್ಲ ನೀವು ಇದೆಲ್ಲ ಇಷ್ಟ ಇದೆಲ್ಲ ಇದ್ರ ಐತ್ರಿ, ಇದು ಮರಿ ಇಳ್ದೈತ್ರಿ, ಎಲ್ಲ ಆಗೈತ್ರಿ. ಇಲ್ಲಿ ಬೋಟು ಇಳಿಯಾಕತೈತಿ ನೋಡ್ರಿ ಅದ. ಇದು ನೋಡ್ರಿ ಇಲ್ಲಿ, ಇದು ಯಾಕೈತೈತ್ರಿ ಎಲ್ಲ. ಈ ನಮ್ಮನೆ ಇಷ್ಟ ಎಲ್ಲ ಚಲೋ ಐತ್ರಿ ಅದ ನೋಡ್ರಿ. ಮರಿನೂ ಐತ್ರಿ, ಎಲ್ಲ ಕಲರ್ ಐತ್ರಿ, ಎಲ್ಲಿನೂ ಅಡಾಗ್ಲೈತ್ರಿ, ಎಲ್ಲಿನೂ ಒಂದು ಗೇನ್. ನಾವ್ ಇದ್ರ ಔಷಧ ಎಲ್ಲ ರೈತರಿಗೆ ಹೇಳ್ತಾರ. ಆಮೇಲೆ ಆಜು ಬಾಜುದವ್ರಿಗೆ ಎಲ್ಲ ಈ ಔಷಧದಿಂದ ನಮ್ಗೆ ಚಲೋ ಐತ್ರಿ, ಎಲ್ಲ ಚಲೋ, ಬೆಳೆನೂ ಚಲೋ ಐತ್ರಿ, ಎಲ್ಲ ಇದನ್ನ ಐತ್ರಿ ಅದ. ಅದ್ರ ಆಮೇಲೆ ಆಜು ಬಾಜು ಮಂದಿ ಎಲ್ಲ ನಾವು ಇದನ್ನ ಇಂಥದ್ ನೋಡ್ತಾರ, ಬಂದ್ ಬಂದ್ ಏನ್ ಹಾಕಿರಪ್ಪ ನೀವು ಅಂತ ಕೇಳ್ತಾರ ನಮ್ಮನ್ನ.
ಅವ್ರು ಏನ್ ಹಾಕಿದವಪ್ಪ ಅಂದ್ರೆ ಒಂದು ಔಷಧ ಒಂದು ತೋರಿಸ್ತಾರ ಅವ್ರ. ಔಷಧಿ ಬಿಟ್ಟಿದ್ರು ನಾವ. ಈ ಔಷಧ ಬಿಟ್ಟು ನಮ್ಗೆ ಎಲ್ಲ ಚಲೋ ಐತೆ ಅಂತ ಹೇಳ್ತಾರ ಎಲ್ಲ ರೈತರಿಗೆ. ನಮ್ಮ ಆಜು ಬಾಜು ಇದ್ದವ್ರು ಎಲ್ಲ ರೈತರಿಗೆ ಹೇಳಿರ್ತಾರ. ಅವ್ರಾದ್ರು ತಂದಾರ್ರಿ, ತಂದ್ ಬಿಡಾಕ್ ಹೋಯ್ತಾರ ಅವ್ರ. ಆಗೈತ್ರಿ, ಇಟ್ಟೆಲ್ಲ ಚಲೋ ಐತ್ರಿ. ಇದರಿಂದ ನಮ್ಗ ಚಲೋ ಆಗೈತ್ರಿ. ಖರ್ಚು ಕಡಿಮೆ ಐತ್ರಿ. ನಿಮ್ಮ ಔಷಧಿಯಿಂದ ನಮ್ಗ ಖರ್ಚು ಬಾಳ ಕಡಿಮೆ ಆಗೈತ್ರಿ ನಮ್ಗ. ವರ್ಷ ನಾವು ಕಂಡಾಪಟ್ಟಿ 20ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ರಿ. ಆದ್ರ ಈ ಸಲ ಒಟ್ಟ ಅಟ್ಟೇನಿಲ್ರಿ, ಒಂದ್ 6ರಿಂದ 7 ಸಾವಿರ ರೂಪಾಯಿ ಅಟ್ಟ ಖರ್ಚು ಐತ್ರಿ ನಮ್ಗೆ ಅರ್ಶಿಂದ. ಆದ್ರೆ ಎಲ್ಲಾ ರೈತರಿಗೂ ನಾವು ಇಟ್ಟು ಹೇಳ್ತೀರಿ, ಇಟ್ಟು ಖರ್ಚು ಐತಿ, ಇಟ್ಟು ಆ ಸಲ ನಾವು ಇಟ್ಟು ಖರ್ಚು ಮಾಡಿದ್ವಿ, ಈ ಸಲ ಇಟ್ಟ ಖರ್ಚು ಐತಿ, ಅಗದಿ ಕಡಿಮೆ ಖರ್ಚಿನ ಅರ್ಶಿನ ಚಲೋ ಐತ್ರಿ ನಮ್ಗೆ ಈಗ.